ಸೊ ಇದು ವೈಯಕ್ತಿಕ ವಿಷಯ ಅಲ್ಲ, ರಾಜ್ಯದ ಹಿತದೃಷ್ಟಿಯಿಂದ ನಾವು ಕೈಗೆತ್ತಿಕೊಂಡಿರ್ತಕ್ಕಂಥದ್ದು. ಎರಡನೇದು, ಈಗ ಕೆಲವರು ಕೇಳ್ತಾರೆ, ಏನು ಪಾರ್ಲಿಮೆಂಟ್ ಎಲೆಕ್ಷನ್ ಹತ್ರ ಬಂತು ಅಂತ ಇದು ಶುರುವಾಗಿದೆಯಾ ಅಂತ. ಅದು ಕಾರಣ ಅಲ್ಲ. ಯಾಕೆ ಇವಾಗ ಪ್ರಸ್ತುತ ಅಂತ ಹೇಳಿದ್ರೆ, ಕರ್ನಾಟಕ ನಮ್ಮ ಹಣಕಾಸು ಆಯೋಗ ದೇಶದಲ್ಲಿ ರಚನೆ ಆಗಿದೆ. ಅವರು ಕೆಲವೇ ದಿನಗಳಲ್ಲಿ ತೆರಿಗೆ ಹಂಚಿಕೆ ವಿಷಯದಲ್ಲಿ ತೀರ್ಮಾನ ತೆಗೆದುಕೊಳ್ತಾರೆ. ಆ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಮೊದಲು ರಾಜ್ಯದ ವಿಷಯಗಳನ್ನ ಪ್ರಭಾವಿಯುತವಾಗಿ ಪ್ರತಿಪಾದನೆ ಮಾಡಬೇಕು ಅನ್ನೋದು ಇದರ ಹಿನ್ನೆಲೆ. ನಾವು ಎಲೆಕ್ಷನ್ಗೋಸ್ಕರ ಈ ಇಶ್ಯೂಗಳನ್ನ ರೇಕಪ್ ಮಾಡ್ತಾ ಇಲ್ಲ. ನಮ್ಮ ಸಮಸ್ಯೆ ಪರಿಹಾರ ಆಗಬೇಕು, ಕರ್ನಾಟಕಕ್ಕೆ ನ್ಯಾಯ ಸಿಗಬೇಕು ಅಂದ್ರೆ ಹೋದ ಬಾರಿ ಎಲೆಕ್ಷನ್ ಫೈನಾನ್ಸ್ ಕಮಿಷನ್ ಇಂದ ಅನ್ಯಾಯ ಆದಾಗೆ ಈ ಬಾರಿನೂ ಆಗಬಾರದು ಅಂದ್ರೆ ಇದು ಸಾರ್ವಜನಿಕ ವಲಯದಲ್ಲೂ ಕೂಡ ಚರ್ಚೆ ಆದ್ರೆ ಫೈನಾನ್ಸ್ ಕಮಿಷನ್ನವರು ಎಚ್ಚೆತ್ಕೊಂಡು ನಮಗೆ ಗೌರವಯುತವಾಗಿ ನಮ್ಮ ಪಾಲನ್ನ ಕೊಡ್ತಾರೆ ಅನ್ನೋ ನಿರೀಕ್ಷೆಯಿಂದ ಈ ವಿಷಯ ಮತ್ತೆ ಮುನ್ನೆಲೆಗೆ ಬಂದಿದೆ.